ನಮಸ್ತೆ ಕರ್ನಾಟಕ. ವಿಲೇಜ್ ಅಕೌಂಟೆಂಟ್ ಕಡ್ಡಾಯ ಕನ್ನಡ ಪರೀಕ್ಷೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ತುಂಬ ಕ್ವಶನ್ಸ್ನ ಕೇಳ್ತಾ ಇದ್ರು. ಮೊದಲೇ ಕ್ವಶನ್ ಏನಂದರೆ, ನಾವು ಅಪ್ಲಿಕೇಶನ್ ಹಾಕಿರೋರು ಎಲ್ಲರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಬೇಕಂತ ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ರು. ಮತ್ತು ಇನ್ನೂ ಏನು ಕೇಳ್ತಾ ಇದ್ದಾರೆ ಅಂದರೆ, ನಾವು ಕನ್ನಡ ಮೀಡಿಯಮಲ್ಲಿ ಓದಿದ್ದೀವಿ, ನಾವು ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಬೇಕಂತ. ಇನ್ನೊಂದು ಏನು ಕೇಳ್ತಾ ಇದ್ರು ಅಂದರೆ, ನಾವು ಹಿಂದೆ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೆದಿದ್ದೀವಿ, ನಾವು ಕೂಡ ಬರೀಬೇಕಂತ ಕೇಳ್ತಾ ಇದ್ರು. ಹಾಗೆ ವಿಲೇಜ್ ಅಕೌಂಟೆಂಟು ಪೇಮೆಂಟ್ ಇಶ್ಯೂ ಏನಿತ್ತಲ್ಲ, ಅದ್ರ ಬಗ್ಗೆ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ 2024 ಸೆಪ್ಟೆಂಬರ್ 29ರಂದು 150 ಅಂಕಗಳ ಕಡ್ಡಾಯ ಕನ್ನಡ ಪರೀಕ್ಷೆ ನಡೆಯಲಿದ್ದು, ಅರ್ಜಿ ಸಲ್ಲಿಸಿದವರೆಲ್ಲರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೆಯಲೇಬೇಕು. ಈ ಹಿಂದೆ ಪಾಸಾಗಿದ್ದರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಲೇಬೇಕು. ಕನಿಷ್ಠ 50 ಅಂಕಗಳನ್ನು ಪಡೆಯಲೇಬೇಕು. ಒಂದು ವೇಳೆ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗದ ಮತ್ತು 50ಕ್ಕಿಂತ ಕಡಿಮೆ ಅಂಕ ಗಳಿಸಿದ ಅಭ್ಯರ್ಥಿಗಳಿಗೆ ಅಕ್ಟೋಬರ್ 27ರಂದು ಪೇಪರ್ 1, ಪೇಪರ್ 2 ಪರೀಕ್ಷೆ ಆಗುತ್ತಲ್ಲ, ಆ ಪರೀಕ್ಷೆಯಲ್ಲಿ ಅವಕಾಶ ಇರುವುದಿಲ್ಲ, ಓಕೆನಾ? ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿಗೆ ಅರ್ಜಿ ಸಲ್ಲಿಸಿ ಪೇಮೆಂಟ್ ಮಾಡಿರುವ ಅಭ್ಯರ್ಥಿಗಳು ಇದೀಗ ಒಂದು ಲಿಂಕ್ನ ಕೊಟ್ಟಿದ್ದಾರೆ ಕೆಇಎದವರು, ಅಪ್ಲಿಕೇಶನ್ ಸ್ಟೇಟಸ್ನ ನೋಡ್ಬೋದು. ಏನಂದರೆ, ನಾವು ಪೇಮೆಂಟ್ ಮಾಡಿದ್ರು ಸಕ್ಸಸ್ಫುಲ್ ಆಗಿದ್ದಾನೆ ಇಲ್ಲ ಅಂತ ಒಂದು ಲಿಂಕ್ ಕೊಟ್ಟಿದ್ದಾರೆ, ಅಲ್ಲಿ ಚೆಕ್ ಮಾಡ್ಕೊಬೋದು. ಒಂದು ವೇಳೆ ಪೇಮೆಂಟ್ ಮಾಡಿದ್ದರೂ ಅರ್ಜಿ ಅಕ್ಸೆಪ್ಟ್ ಆಗದಿದ್ದಲ್ಲಿ ಆಗಸ್ಟ್ 26ರ ಒಳಗೆ ಕೆಇಗೆ ತಿಳಿಸುವುದಾಗಿ ವಿನಂತಿಸಿಕೊಂಡಿದೆ. ಏನಂದರೆ, ಒಂದು ಲಿಂಕ್ನ ಕೊಟ್ಟಿದ್ದೀವಿ ನಮ್ಮ ಟೆಲಿಗ್ರಾಮ್ ಅಕೌಂಟಲ್ಲಿ, ಅದರಿಂದ ನಿಮಗೆ ಪೇಮೆಂಟ್ ಆಗಿದೆನಾ ಇಲ್ವಂತ ಚೆಕ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಲಿಂಕ್ ಬೇಕಂದರೆ ಆಯಾಕಿ ಖಂಡಿತವಾಗ್ಲೂ ಲಿಂಕ್ನ ಫಾರ್ವರ್ಡ್ ಮಾಡ್ತೀವಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಅಕೌಂಟ್ನ ಫಾಲೋ ಮಾಡಿ. Thank you.